ನಮ್ಮ ಶಹಾಪುರ ತಾಲೂಕಿನ ಮುಡಬೂಳ ಗ್ರಾಮದ ರಂಗಲಿಂಗೇಶ್ವರರ ಮೊಮ್ಮಗನಾಗಿರ್ತಕ್ಕಂಥ ಪ್ರಕಾಶ್ ದೊರೆಯವರು Secular voice ಇದು TV channel ಪ್ರಾರಂಭ ಮಾಡ್ಯಾರ. ಇದು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಎದುರು ಅಳೆಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ಅಂತಕ್ಕಂಥದ್ದು. ಆ ಶಕ್ತಿ ಸೆಕ್ಯುಲರ್ ವಾಯ್ಸ್ನಲ್ಲಿದೆ. ಅದು ಇತ್ತೀಚೆಗಳಲ್ಲಿ ಎಲ್ಲ ಕೂಡ ನಾವು ಯೂಟ್ಯೂಬ್ ಚಾನಲ್ಗಳನ್ನು, ಕೆಲವೊಂದು ಎಲ್ಲ ಚಾನಲ್ಗಳನ್ನು ನೋಡಿದ್ದೀವಿ. ಎಲ್ಲನೂ ಕೂಡ ಕೆಲವೊಂದು ಶಿಖರ ಮಟ್ಟಕ್ಕೆ ಏರ್ಯವ. ಅದೇ ಪ್ರಕಾರದಲ್ಲಿ ನಮ್ಮ ಶಹಾಪುರದಲ್ಲಿರ್ತಕ್ಕಂಥ ಈ ಸೆಕ್ಯುಲರ್ ವಾಯ್ಸ್ ಎಲ್ಲ ನಮ್ಮ ಇಡೀ ಕನ್ನಡಿಗರ ಒಂದು ಧ್ವನಿಯನ್ನು, ಶಿಖರ ಅಂದರೆ ಏನು, ದೊಡ್ಡ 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 ಎಲ್ಲದಕ್ಕೂ ಶಿಖರ ಯಾಕೆ ಬೇಕು ಅಂತಂದರೆ, ಒಂದು ದೇವಸ್ಥಾನಗಳಿಗೆ ಸಿಕ್ಕಿದ್ರೆ ಎಷ್ಟು ಬೆಲೆ ಸಿಗುತ್ತೋ ಹಾಗೇನೂ ಕೂಡ ನಮ್ಮ ನಿಮ್ಮೆಲ್ಲರ ಧ್ವನಿ, ಈ ಧ್ವನಿನ ಎತ್ತಿ ಕೊಟ್ಟರೆ ನಿಮ್ಮ ಧ್ವನಿನ ಎತ್ತಿ ಕೊಡ್ತಕ್ಕಂಥ ಈ ಸೆಕ್ಯುಲರ್ ವಾಯ್ಸು ಈ ಪತ್ರಿಕೆ ಇರಬಹುದು ಅಥವಾ ನಮ್ಮ ಮಾಧ್ಯಮದ TV channel ಆಗಿರಬಹುದು, ಯೂಟ್ಯೂಬ್ ಚಾನಲ್ ಆಗಿರಬಹುದು, ಸರ್ವಗಳಲ್ಲಿ ಕೂಡ ಪ್ರಕಾಶ್ ದೊರೆಯವರು ಬೆಳಿಲಿಕ್ಕಿತ್ತರ. ಎಲ್ಲ ಗುರು ಹಿರಿಯರ ಆಶೀರ್ವಾದ ಅದ. ನಮ್ಮ ಶಹಾಪುರ ತಾಲೂಕಲ್ಲ, ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರು ಸಹೃದಯದಿಂದ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಉನ್ನತ ಮಟ್ಟಕ್ಕೆ ಏರಿಸಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಕಲಿಯುಗದ ಕಡೆ ಶರಣರ ಸದ್ಗುರು ಮಾರುತೇಶ್ವರರ ಶಿಷ್ಯರಾಗಿರ್ತಕ್ಕಂಥ ರಂಗಲಿಂಗೇಶ್ವರರ ಪೀಠಾಧಿಪತಿಗಳಾಗಿರ್ತಕ್ಕಂಥ ತ್ರಿಶೂಲಪ್ಪ ಶರಣರು ತಮಗೆಲ್ಲರೂ ಕೂಡ ಧನ್ಯವಾದವನ್ನು ಸಲ್ಲಿಸಿದ್ದಾರೆ. ಉನ್ನತ ಮಟ್ಟಕ್ಕೆ ಬೆಳೆಸಿ ನೋಡಿ, ನೋಡಿ, ನೋಡಿ.